ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಅದೇ ಟೊಮೊಟೊ ಪ್ಲಾಂಟೇಶನ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ ಸ್ಪ್ರೇ ಮಾಡಿದ್ದೀನಿ. ಸೊ ನಮ್ದು ಆಲ್ರೆಡಿ 105 ದಿವಸ ಆಗಿದೆ ಸ್ನೇಹಿತರೆ. Full plantation to up to till today 105 ದಿವಸ ಆಗಿದೆ. ಸೊ ಅದ್ರ ಬಗ್ಗೆ ಏನು ಹೆಂಗೆ ಅಂತೆಲ್ಲ ತಿಳಿಸ್ಕೊಡೋಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸ್ಪ್ರೇ ಮಾಡಿದ್ದೀನಿ ಯಾವುದು ಏನು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸೊ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಟೊಮೊಟೊ ಪ್ಲಾಂಟೇಶನ್ನು. ಸೊ ಟೋಟಲಿ ನಮ್ದು ಇವಾಗ 105 ದಿವಸ ಕಂಪ್ಲೀಟ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಏನು ಅಂತೆಲ್ಲ. ಸೊ ಏನಪ್ಪ ಅಂತಂದರೆ ನಮ್ಮ ಮೇಯ್ನು ಮಾಮೂಲಿ ಮಳೆ ಬಿದ್ದಿದ್ದರಿಂದ ಗಿಡ ಈ ಥರ ಚೇಂಜ್ ಆಗಿದೆ ಒಂದು. ಮತ್ತು ಮೇಯ್ನು ಮಳೆ ಈ ನಡುವೆ ಒಂದು ವಾರದಿಂದ ಮಳೆ ಬೀಳ್ದಿಲ್ಲ, ಆದ್ರೂ ಸುಮ್ಮನೆ ಹಂಗೆ ಉದುರುತ್ತೆ ಹೋಗುತ್ತೆ ಅಂತ ಹೆವಿಯಾಗಿ ಮಳೆ ಬಿದ್ದಿಲ್ಲ. ಸುಮ್ಮನೆ ಮೋಡ ಕವಿದ ವಾತಾವರಣ ಇರುತ್ತಲ್ಲ, ಆ ಥರ ಇದೆ. ಮಳೆನೂ ಬೀಳ್ತಾಯಿಲ್ಲ, ಏನೂ ಇಲ್ಲ. ಅಟ್ಲೀಸ್ಟ್ ಮಳೆ ಬಿದ್ದೆ ಆದರೂ ಒಂಥರ, ಮಳೆ ಬೀಳ್ತಾಯಿಲ್ಲ, ಸುಮ್ಮನೆ ಮುಚ್ಕೊಂಡಿದೆ. ಒಂದು ಗಿಡ ಎಲ್ಲ ಮಂಕಾಗಿದೆ. ಮತ್ತು ನಾವು ಔಷಧಿ ಸ್ಪ್ರೇ ಮಾಡ್ತಾನೇ ಇದ್ದೀವಿ, ಪ್ರತಿಯೊಂದು ಸ್ಪ್ರೇನಲ್ಲೂ ಫಂಗಿಸೈಡ್ ಹಾಕ್ಕೊಂಡು ಮಾಡ್ತಾನೇ ಇದ್ದೀನಿ. ಆದ್ರೂ ಗಿಡ ಇಂಪ್ರೂವ್ ಆಗ್ತಾಯಿಲ್ಲ. ಒಂದು ಈ ಮುಚ್ಕೊಂಡಿರೋದ್ರಿಂದ, ಮೋಡ ಮುಚ್ಕೊಂಡಿರೋದ್ರಿಂದ ನಮ್ಮ ಮೇಯ್ನು ಕಾಯಿ ಹಣ್ಣಾಗಲ್ಲ. ಟೊಮೊಟೊ ಕಾಯಿ ಇರುವಂಥದ್ದು ಹಣ್ಣಾಗ್ತಾಯಿಲ್ಲ ಬೇಗ. ಸೊ ಅದರಿಂದ ನಮಗೆ ಕಡಿಮೆ ಬಾಕ್ಸಸ್ ಸಿಗುವಂಥದ್ದು ಈ ಥರ ಎಲ್ಲ ಆಗ್ತಾಯಿದೆ. ಸೊ ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋ ದಿನ ನಮ್ಮದು ಒಂದು 75 ಬಾಕ್ಸ್ ಆಗಿತ್ತು. ಮಾರ್ಕೆಟ್ಗೆ ಹೋಗಿದ್ದು ಸಹ 400 ರೂಪಾಯಿ ಹೋಗಿದೆ ಸ್ನೇಹಿತರೆ. ಆ ವೀಡಿಯೋ ಬೇಕಾದರೆ ನಾನು ವೀಡಿಯೋ ಮಾಡ್ಕೊಂಡಿರೋದು ಲಾಸ್ಟಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು, ಲಾಸ್ಟಲ್ಲಿರುತ್ತೆ ವೀಡಿಯೋ ಲಾಸ್ಟಲ್ಲಿ. ಸೊ ಅದು ಬಿಟ್ಟರೆ ಕಾಯಿ ಇನ್ನೂ ಇದೆ ಸ್ನೇಹಿತರೆ, ಸಿಗುತ್ತೆ ಇನ್ನೂ, ಬಟ್ ಅದು ಹಣ್ಣಾಗ್ತಾಯಿಲ್ಲ, ಅದರಿಂದ ಅಷ್ಟೇ ಲೇಟ್ ಆಗ್ತಾಯಿದೆ, ಡಿಲೇ ಆಗ್ತಾಯಿದೆ. ಸೊ ನೋಡ್ತಾ ಇರ್ಬೋದು, ಚಿಗುರೆಲ್ಲ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಮೇಯ್ನ್ ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಹೊಡಿತಾ ಇರ್ತೀನಿ, ಅದ್ರ ಜೊತೆಗೆ ಗೊಬ್ಬರನೂ ಬಿಡ್ತಾಯಿದ್ದೀನಿ. ಅದರಿಂದ ಚಿಗುರು ಸ್ಟಾರ್ಟ್ ಆಗಿದೆ. ಯಾಕಂದರೆ ಕಾಯಿ ಇವಾಗ ಸ್ವಲ್ಪ ಕಡಿಮೆ ಆಯಿತು, ಗಿಡದ ಮೇಲೆ ಸ್ಟ್ರೆಸ್ ಇಲ್ಲ, ಅದರಿಂದ ಇವಾಗೆಲ್ಲ ಚಿಗುರು ಹೊಡೆಯೋತನ ಐತೆ. ನೋಡೋಣ, ರೇಟ್ ನೋಡಿಕೊಂಡು ಏನೋ ವರ್ಕೌಟ್ ಆಗುತ್ತೆ ಅನ್ನಂಗಿದ್ರೆ ಚಿಗುರು ಬರ್ಸಿ ಕಾಯಿ ಬಂದರೆ ಅದಕ್ಕೆ ಔಷಧಿ ಹೊಡ್ಕೊಂಡು ಮೇಂಟೈನ್ ಮಾಡೋದು. ಇಲ್ಲ ರೇಟ್ ಇಲ್ಲ ಅನ್ನೋಂಗಿದ್ರೆ ಅದು ಕಿತ್ತಾಕಿ ಬೇರೆ ಬೆಳೆ ಮಾಡುವಂಥದ್ದು ಏನೋ ಒಂದು ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಮೇಯ್ನ್ ಇನ್ನೂ ಕಾಯಿ ಸಿಗುತ್ತೆ ಸ್ನೇಹಿತರೆ, ಇನ್ನೂ ಒಂದು 3-4 ಟ್ರಿಪ್ಪು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟುವರೆಗೂ ಆಗುತ್ತೆ ಏನು ಅಂತ. ಬಿಸಿಲು ಚೆನ್ನಾಗಿ ಬಿದ್ದರೆ ಬೇಗ ಹಣ್ಣಾಗುತ್ತೆ, ಬಿಸಿಲಿಲ್ಲ ಅಂದರೆ ಇದೇ ಥರ ಇರುತ್ತೆ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ಗಿಡಕ್ಕೆ ಹೆವಿ ರೋಗ ಬಂದ್ಬಿಟ್ಟಿದೆ, ಎಲೆಗಳೆಲ್ಲ ಕಪ್ಪಾಗಿದೆ. ಸೊ ಹೋದ ಸತಿ ನಾನು ವೀಡಿಯೋ ಮಾಡ್ದಂಗೆ ಕ್ಯಾಬ್ರೆ ಟಾಪು ಹೊಡೆದಿದ್ದೀನಿ, ರೆಡ್ ಎಮ್ ಎಲ್ ಗೋಲ್ಡ್ ಹೊಡೆದೆ. ಸೊ ಈ ಸತಿನೂ ಅಷ್ಟೇ ಫಂಗಿಸೈಡ್ ಹೊಡೆದಿದ್ದೀನಿ. ಯಾವುದು ಅಂತ ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ಫುಲ್ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀನಿ.
ಸೊ ಅದು ಬಿಟ್ಟರೆ ಸ್ನೇಹಿತರೆ, ಅಂತ ಮೇಜರ್ ಏನಿಲ್ಲ ಸ್ನೇಹಿತರೆ. ಮೇಯ್ನ್ ನಮಗೆ ಬಾಹುನಲ್ಲಿ ಏನಪ್ಪ ಅಂತಂದರೆ ನಮ್ಗೆ ಮೇಯ್ನ್ ಕಾಯಿ ಸೈಜ್ ಬರಬೇಕು. ಸೊ ಇದೇನಾಗಿದೆ, ಮೇಲೆ ಬರ್ತಾ ಬರ್ತಾ ಕಾಯಿ ಸ್ವಲ್ಪ ಸೈಜ್ ಕಮ್ಮಿ ಆಯ್ತು ನಮ್ಮದು. ಮೇಯ್ನ್ ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಯಿತಾ, ನಾವು ಗೊಬ್ಬರ ಸ್ವಲ್ಪ ಕಡಿಮೆ ಮಾಡಿದ್ವಿ. ಸೊ ಅದರಿಂದ ಸೈಜಸ್ ಸ್ವಲ್ಪ ಕಡಿಮೆ ಆಯಿತು. ಸೊ ಅದಾದಮೇಲೆ ಸ್ವಲ್ಪ ಮಳೆ ಎಲ್ಲ ಒಂಚೂರು ಇದಾದಮೇಲೆ ಸ್ವಲ್ಪ ಗೊಬ್ಬರ ಬಿಟ್ಟಿದ್ದೀನಿ. ಹೋದ ಸತಿ 13-0-45 ಬಿಟ್ಟಿದ್ದೆ, ಆದರೂ ಪರವಾಗಿಲ್ಲ, ಸುಮಾರಾಗಿದ್ದಾವೆ. ಒಂದೊಂದಂತೂ ಹೆವಿ ಸೈಜು. ಮೇಯ್ನ್ ನಮ್ಮದು ಇವಾಗ ಒಂದು 60 ಬಾಕ್ಸ್ ಚೆನ್ನಾಗಿರೋ ಸಿಕ್ಕಿದ್ರೆ ಇನ್ನೊಂದು 20 ಬಾಕ್ಸು ಗೋಳಿಗಳು ಜಾಂಡೀಸೇ ಸಿಗುತ್ತೆ, 20ರಿಂದ 25 ಬಾಕ್ಸು. ಸೊ ಅದಾಗಿದೆ ಪ್ರಾಬ್ಲಮ್ಮು. ಜಾಸ್ತಿ ಗೋಳಿಗಳೇ ಸಿಗ್ತಾಯಿದ್ದಾವೆ, ಅಂದರೆ ಪುಡಿ ಅಂತೀವಲ್ಲ, ಪುಡಿ ಗೋಳಿ ಏನೋ ಒಂದು ಹೇಳ್ಬೋದು, ಆ ಥರ ಸಿಗ್ತಾಯಿದ್ದಾವೆ. ಅದೊಂದು ರೀಸನ್ ಆಗಿದೆ ನಮ್ಮದು. ಸೊ ಆದರೂ ಪರವಾಗಿಲ್ಲ, ನಮ್ಮ ಮುಂಚೆ ಕೊಯ್ದಂಥ ಬಾಕ್ಸ್ಗಳೇನಾದ್ರು ಇವಾಗ ಕೊಯ್ದಿದ್ರೆ ಇನ್ನೊಂದು ಸ್ವಲ್ಪ ದುಡ್ಡು ಆಗಿರೋದು. ಯಾಕಂದರೆ ಇವಾಗ ಸ್ವಲ್ಪ ಪ್ರೈಸಸ್ಸು ಹೈಕ್ ಆಗಿದೆ ಸ್ನೇಹಿತರೆ. ಸೊ ಅದರಿಂದ ನಮ್ಗೆ ಏನು 250 270ವರೆಗೂ ಕೊಯ್ದಿದ್ದೀವಿ ಬಾಕ್ಸಸ್ ಒಂದು ಟ್ರಿಪ್ಗೆ. ಸೊ ಅದೆಲ್ಲ ಒಳ್ಳೆ ಸೈಜಸ್ ಇತ್ತು ಸ್ನೇಹಿತರೆ, ಒಳ್ಳೆ ಸೈಜ್ ಮಾತ್ರ ಅವು, ಟಾಪ್ ಒನ್ ಕ್ವಾಲಿಟಿ ಅವು. ಸೊ ನಮ್ಮ ಮಾರ್ಕೆಟಲ್ಲೂ ಅಷ್ಟೇ ಟಾಪ್ ಒನ್ ಕ್ವಾಲಿಟಿನೇ ಹೋಗಿರೋದು, ಹೈಯೆಸ್ಟ್ ರೇಟೇ ಹೋಗಿರೋದು. ಅವ ಯಾಕಂದರೆ ಸೈಜಸ್ ಆ ಥರ ಇತ್ತು, ಕ್ವಾಲಿಟಿ ಈ ಥರ ಇತ್ತು, ಶೈನಿಂಗ್ ಇತ್ತು. ಗಿಡ ನಮ್ದು ಈ ಥರ ಆಗಿರಲಿಲ್ಲ, ಫುಲ್ ಲೀಫ್ ಕವರ್ ಆಗಿತ್ತಲ್ಲ, ಈ ಥರ ಏನೂ ಕಾಣಿಸ್ತಾ ಇರಲಿಲ್ಲ. ಶೈನಿಂಗ್ ಇತ್ತು ಮೇಯ್ನು, ನೆರಳಲ್ಲಿ ಹಣ್ಣಾಗವಲ್ಲ, ಶೈನಿಂಗ್ ಚೆನ್ನಾಗಿರ್ತಾಯಿತ್ತು. ಸೊ ಅದರಿಂದ ಟಾಪ್ ರೇಟ್ ಹೋಗೋದು. ಸೊ ಇವಾಗೆಲ್ಲ ಗಿಡ ಮಂಕ ಹೋಗಿದೆ, ಎಲೆ ಎಲ್ಲ ಒಂಥರ ಒಣಗೋದಂಗೆ ಆಗೋಗಿದೆ. ಅದರಿಂದ ಸ್ವಲ್ಪ ಬಿಸಿಲಿಗೆ ಹಣ್ಣಾಗೋದ್ರಿಂದ ಅವು ಸ್ವಲ್ಪ ಶೈನಿಂಗ್ ಬರೋಲ್ಲ. ಬಿಸಿಲಿಗೆ ಯಾವ ಬರ್ತಾವೋ ಕಾಯಿ ಅವು ಶೈನಿಂಗ್ ಬರೋಲ್ಲ. ಸೊ ಅದರಿಂದ ಆ ಥರ ರೇಟ್ ಹೋಗಲ್ಲ, ಟಾಪ್ ರೇಟ್ ಹೋಗಲ್ಲ, ಮೀಡಿಯಮಾಗಿ ಹೋಗುತ್ತೆ ಸ್ನೇಹಿತರೆ. ಇವಾಗ ಟಾಪ್ ರೇಟ್ ಒಂದು 450-500 ರೂಪಾಯಿ ಹೋದ್ರೂ ನಮ್ಮದೊಂದು 400 ಆ ಥರ ಹೋಗುತ್ತೆ. ಒಂದು 50-100 ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಕೋಲಾರಲ್ಲಿ ನೋಡೋದು, ಕೋಲಾರ ಮಾರ್ಕೆಟ್ ಏನಂದರೆ ಕ್ವಾಲಿಟಿಗೆ ನೋಡೋದು ಅವರು. ಸೊ ಕ್ವಾಂಟಿಟಿ ಹೆಂಗಾರ ಇಲ್ಲಿ ಕ್ವಾಲಿಟಿ ಚೆನ್ನಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿದ್ದರೆ ಒಳ್ಳೆ ರೇಟ್ ಹೋಗುತ್ತೆ. ಕೋಲಾರ ಮಾರ್ಕೆಟ್ ಸ್ಪೆಷಾಲಿಟಿನೇ ಅದು. ಯಾಕಂತಂದರೆ ಪಾರ್ಸಲ್ಗೆ ತಡಿಬೇಕು ಮೇಯ್ನು. ಪಾರ್ಸಲ್ಗೆ ತಡೆದ್ರೆ ಅವ್ರು ಬಂದು ಕೊಳ್ಳುವಂಥವ್ರು ವ್ಯಾಪಾರಿಗಳು ಏನೇನು ಇರ್ತಾರೋ ಅವರು ಸಹ ನೋಡಿಕೊಂಡು ತೆಗಿತಾರೆ. ಕಾಂಪಿಟೇಷನ್ ಬೀಳುತ್ತೆ ಮೇಯ್ನು, ಒಬ್ಬರಿಂದ ಇನ್ನೊಬ್ಬ ವ್ಯಾಪಾರಿಗೆ ಕಾಂಪಿಟೇಷನ್ ಬೀಳುತ್ತೆ. ಕಾಂಪಿಟೇಷನ್ ಬಂದಾಗ ಆಟೋಮೆಟಿಕ್ ರೇಟ್ ರೈಸ್ ಆಗುತ್ತೆ. ಸೊ ಕಾಂಪಿಟೇಷನ್ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ, ಅವ್ರು ಕೂಗಿದ ರೇಟ್ ಎತ್ಕೊಂಡು ಹೋಗ್ತಾರೆ, ಹಂಗಾಗುತ್ತೆ. ಸೊ ಅದು ಮೇಯ್ನು. ಸೊ ಚೆನ್ನಾಗೇ ಇದ್ದಿದ್ದು ಗಿಡ ಮೇಯ್ನು ಇವಾಗ ಒಂದು ವಾರದಿಂದ ಈಚೆ ಈ ಏನು ಮುಚ್ಕೊಂಡಿರೋದ್ರಿಂದ ನಮ್ದು ಈ ಥರ ಪರಿಸ್ಥಿತಿ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ವಾತಾವರಣ ನಮ್ಮ ಕೈಯಲ್ಲಿ ಏನೂ ಇಲ್ಲ ಚೇಂಜ್ ಮಾಡೋಣ ಅಂತಂದರೆ ಆಗ್ತಾ ಇರುತ್ತೆ. ನಾವು ಸ್ಪ್ರೇ ಮಾಡ್ತಾನೇ ಇದ್ದೀವಿ ಸ್ನೇಹಿತರೆ. ನಾನು ಹೋದ ಸತಿ ಎಲ್ಲ ಮಾಡಿದ್ದಂಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೋಬೋದು ಅದರಲ್ಲಿ. ಸೊ ಈ ಸತಿನೂ ಮಾಡಿದ್ದೀನಿ ಫಂಗಿಸೈಡು. ಫಂಗಿಸೈಡ್ ಜೊತೆಗೆ ಮತ್ತೆ ಸೈಜಿಗೆ ಅಂತೇಳಿ ಜೈವ್ ಪೊಟ್ಯಾಶ್ ಸಹ ಯೂಸ್ ಮಾಡಿದ್ದೀನಿ. ಸೊ ಅದು ನಿಮ್ಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ಟರೆ ಬೇರೆ ಇನ್ನೇನು ಅಂತ ಮೇಜರ್ ಇನ್ಫಾರ್ಮೇಷನ್ ಎಲ್ಲ ಸ್ನೇಹಿತರೆ. ಅದು ಇದುವರೆಗೂ ನಂದು ಸುಮಾರು ಒಂದು 12 ಕಟ್ಟಿಂಗ್ ಆಗಿದೆ. 12 ಕಟ್ಟಿಂಗು ಒಂದು 1700 800 ಬಾಕ್ಸ್ವರೆಗೂ ಸಿಕ್ಕಿದೆ ಸ್ನೇಹಿತರೆ. 1800 ಬಾಕ್ಸ್ವರೆಗೂ ಸಿಕ್ಕಿದೆ. ಇನ್ನೂ ಒಂದು 300-400 ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೋ, ಗೊತ್ತಾಗಲ್ಲ. ಇಂಚೆ ಅಂತ ಹೆಂಗೆ ಗೊತ್ತಾಗುತ್ತೆ ಹೇಳಿ, ಆಗಲ್ಲ. ನಮ್ಮದು ಅಂದಾಜು ಒಂದು 300 ಅಂದ್ಕೊಂಡಿದ್ದೀನಿ. ಸೊ ಅದ್ರ ಮೇಲೇನೂ ಆಗ್ಬೋದು, ಇಲ್ಲ ಕಡಿಮೆನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವು ಮೇಯ್ನ್ ಸೈಜಸ್ ಬಂದರೆ ಒಳ್ಳೆ ಇನ್ನೂ ಜಾಸ್ತಿನೇ ಆಗುತ್ತೆ ಸ್ನೇಹಿತರೆ. ಸೈಜ್ ಬರ್ತಾ ಇಲ್ಲ, ಏನು ವರ್ಕೌಟ್ ಆಗ್ತಾಯಿಲ್ಲ. ನಾವು ಬಿಡುವಂಥ ಗೊಬ್ಬರಗಳೇನು ಕೆಲಸ ಮಾಡ್ತಾ ಇಲ್ವೇನೋ ಅನಿಸುತ್ತೆ. ನಮಗೇನು ಗಿಡದಲ್ಲಿ ಏನೂ ಚೇಂಜಸ್ಸೇ ಕಾಣಿಸಲ್ಲ, ಹಂಗೆ ಹೋಗಿದೆ. ಸೊ ಅದರಿಂದ ಮತ್ತು ಮೇಲೆ ಚಿಗುರುವಂಥ ಗಿಡನೂ ಸಹ ಅಷ್ಟೇ ಒಂಥರ ಮಂಕ ಹೋಗಿದೆ. ಅಂದರೆ ಚಿಗುರು ಬಂದಿರೋ ಸಹ ಈ ಮಳೆಗೆ ಮತ್ತು ಈ ಇದಕ್ಕೆ ಮೋಡ ಕವಿದ ವಾತಾವರಣಕ್ಕೆ ಆ ಥರ ಎಲ್ಲ ಆಗೋಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ನಮಗೆ ಅದೇ ಹೇಳಿದ್ನಲ್ಲ, ವರ್ಕೌಟ್ ಆದರೆ ಇಟ್ಕೊತೀವಿ, ಇಲ್ಲಾಂದರೆ ಕಿತ್ತು ಬೇರೆ ಬೆಳೆ ಮಾಡೋಣ ಅಂತ ಒಂದು ಪ್ಲ್ಯಾನು. ಸೊ ಏನು ಬೆಳೆ ಅಂತ ಏನು ಇನ್ನೂ ಡಿಸೈಡ್ ಮಾಡಿಲ್ಲ ಸ್ನೇಹಿತರೆ, ನೋಡೋಣ. ನಮ್ಗೆ ಆ ಟೈಮ್ಗೆ ಏನು ಅಂದರೆ ನಮ್ಮ ಮಾರ್ಕೆಟ್ ಪ್ರೈಸಸ್ ನೋಡಿ, ತರಕಾರಿ ಯಾವ್ಯಾವ ಥರ ಇದೆ ಮೂಮೆಂಟ್ ನೋಡಿ, ಸೊ ಯಾವುದು ಜಾಸ್ತಿ ನೆಡ್ತಾ ಇದ್ದಾರೋ ನೋಡಿಕೊಂಡು ನಾವು ನಮ್ಮ ಪ್ಲ್ಯಾನ್ ಪ್ರಕಾರ ನಾವು ಮಾಡ್ಕೋಬೇಕು. ಸೊ ಆ ಥರ ಮಾಡ್ಕೊಳ್ಳೋದು. ನಾನು ಸುಮ್ಮನೆ ಬ್ಲೈಂಡಲ್ಲಿ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಬ್ಲೈಂಡಲ್ಲಿ ಮಾಡೋಕ್ಕೋದ್ರೆ ನಮ್ಗೆ ಮತ್ತೆ ಬ್ಲೈಂಡ್ ಆಗುತ್ತೆ, ಆ ಥರ ಆಗುತ್ತೆ. ಅದು ಯಾವಾಗ ವ್ಯವಸಾಯ ಅಷ್ಟೇ, ಯಾವತ್ತೂ ಯೋಚನೆ ಮಾಡಿ ಮಾಡಬೇಕು. ನಾಲ್ಕು ಕಡೆ ನಾಲ್ಕು ಜನನ ಕೇಳಬೇಕು, ಮತ್ತು ತಿಳಿದಿರೋರಂತ ಕೇಳಬೇಕು. ಮೇಯ್ನ್ ನಮಗೆ ಅದೇ ಪ್ರಾಬ್ಲಮ್ ಸ್ನೇಹಿತರೆ. ಇವಾಗ ರೇಟ್ ಇದೆ ಅಂತ ಹಾಕೋಕೆ ಮುಂಚೆ ನಾವು ನಮ್ಮ ಯೋಚನೆ ಮಾಡಾಕಿದ್ರೆ ಭಾರಿ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ನಮ್ಗೆ ಉಳ್ಸೋಕ್ಕಾಗ್ತಾಯಿಲ್ಲ, ಭಾರಿ ಇದಾಗಿದೆ ಮಳೆ ಬಿದ್ದು ಅಂತ. ಈ ಸತಿ ನೋಡಿ ಒಂದು ವಾರ ಮಳೆ ಇರಲಿಲ್ಲ, ಸ್ವಲ್ಪ ಎಲ್ಲ ಒಣಗಿತ್ತು. ಸೊ ಅದರಿಂದ ಸಿಂಗಲ್ ನೇಗಿಲು ಹಾಕ್ಸ್ತಾಯಿದ್ದೀನಿ. ಸೊ ನೋಡ್ಬೋದು ಎಲ್ಲ ಕ್ಲೀನಾಗಿ ಕೆಳಗಡೆ ಇರೋ ಮಣ್ಣೆಲ್ಲ ಕ್ಲೀನಾಗಿ ಎತ್ತಾಕಿದೆ. ಸೊ ಅಲ್ಲಿ ಗಾಡಿ ನಿಲ್ತಿದೆ ನೋಡ್ಬೋದು ನೀವು. ಸೊ ಡ್ರೈವರ್ ಎಲ್ಲ ಹೋಗಿದ್ದಾರೆ ಊಟಕ್ಕೇನೋ, ಅದಕ್ಕೆ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ಸೊ ಹಾಕ್ಸ್ತಾಯಿದ್ದೀವಿ ಸ್ನೇಹಿತರೆ. ಇದಕ್ಕೂ ನೆಕ್ಸ್ಟು ಪ್ಲ್ಯಾನ್ ಮಾಡಬೇಕು. ಇನ್ನೊಂದು ಮಂತು, ಇನ್ನೊಂದು 20 ದಿವಸ ಏನೂ ಮಾಡಲ್ಲ. 20 ದಿವಸ ಆದಮೇಲೆ ನೆಕ್ಸ್ಟ್ ಏನನ್ನ ಪ್ಲ್ಯಾನ್ ಮಾಡ್ಬೇಕು ಸ್ನೇಹಿತರೆ. 20 ದಿವಸದಿಂದ ಒಂದು ತಿಂಗಳು ಏನೂ ಮಾಡಲ್ಲ, ಸ್ವಲ್ಪ ಒಣಗ್ಕೊಂಡಿರಲಿ, ಆಮೇಲೆ ಬೇಕಾದ್ರೆ ಏನೋ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಅದು ಇನ್ನೂ ನಿಧಾನವಾಗಿ ನಾನು ವೀಡಿಯೋಸ್ ಮಾಡ್ತಾಯಿರ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಏನು ಅಂತ, ಕೆಮಿಕಲ್ಸ್ ಯಾವ್ಯಾವು ಅಂತ. ಸೊ ಒಂದು ಕವಾಚು 250 ಗ್ರಾಮ್ದು ಎರಡು, ಅಂದರೆ ಅರ್ಧ ಕೆ ಜಿ ಆಗುತ್ತೆ. 200 ಲೀಟ್ರಿಗೆ ಅರ್ಧ ಕೆ ಜಿ ಕವಾಚು. ಸೊ ನಿಮಗಿದು 450 ರೂಪಾಯಿನ ಬೀಳುತ್ತೆ ಸ್ನೇಹಿತರೆ, ಕಾಲು ಕೆ ಜಿ. ಸೊ ಒಟ್ಟು ಅರ್ಧ ಕೆ ಜಿ ಬಂದು 900 ರೂಪಾಯಿ. ಅರ್ಧ ಕೆ ಜಿ ಕವಾಚ್ ಹೊಡೆದಿದ್ದೀನಿ. ಅದ್ರ ಜೊತೆಗೆ ಇಮಾಕ್ಟಿನ್ ಬೆಂಜೋಯೇಟ್ ಗೊತ್ತಿರುತ್ತೆ ಉಳುದ್ದು. ಸೊ ಉಳುದ್ದು ಯಾಕಪ್ಪ ಹೊಡೆದೆ ನಾನು ಈ ಟೈಮಲ್ಲಿ ಅಂತಂದರೆ, ನಮಗೆ ಮೇಯ್ನು ನಾನು ಉಳುದ್ದು ಉಜ್ಜಿದ್ದು ಹೊಡಿತಾನೆ ಇರ್ತೀನಿ ಸ್ನೇಹಿತರೆ. ಯಾಕಂತಂದರೆ ಇರೋ ಕಾಯಿನ ಏನು ತೊಂದರೆ ಇಲ್ದಂಗೆ ನೋಡಿಕೊಂಡ್ರೆ ಸಾಕು ಅಂತೇಳ್ಬಿಟ್ಟು ಇಮಾಕ್ಟಮ್ ಬೆಂಜೋಯೇಟ್ ಮಾಡಿದ್ದೆ. ಯಾಕೆ ಹೋದ ಸತಿ ನಾನು ಇದ್ರ ಜೊತೆಗೆ ಇಂಡಕ್ಸಕಾರ್ಬ್ ಮಾಡ್ಬೋದಾಗಿತ್ತು, ಹೋದ ಸತಿ ಇಂಡಕ್ಸಕಾರ್ಬ್ ಮಾಡಿದ್ದೆ. ಸೊ ಅದರಿಂದ ಈ ಸತಿ ಇಮ್ಯಾಕ್ಟಮ್ ಬೆಂಜೋಯೇಟ್ ಮಾಡಿದ್ದೀನಿ. ನನ್ನ ಹತ್ರ ಇತ್ತು ಮನೆಯಲ್ಲೇ, ಅದರಿಂದ ಅದನ್ನೇ ಮಾಡಿದೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು ಅದನ್ನೇ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ನಾನು ಹೇಳಿದೆ ಸೈಜ್ ಗೀಸ್ ಎಲ್ಲ ಬರೋಕ್ಕೆ JE potash ಬರುತ್ತೆ.
ಸೊ ನಮ್ಗೆ ಅದು ಸ್ಪ್ರೇ ಮಾಡಿದಾಗ ಒಂಚೂರು ಕಾಯಿ ಸೈಜ್ ಬರೋದಂತಾಗಲಿ, ಸೊ ಇದೆಲ್ಲ ಆಗುತ್ತೆ. ಮತ್ತು ಗಿಡನೂ ಅಷ್ಟೇ ಸ್ವಲ್ಪ ಡೆವಲಪ್ಮೆಂಟ್ಗಾಗಲಿ. ಇದರಲ್ಲಿ ಬಯೋಸ್ಟಿಮ್ಯುಲೆಂಟ್ ಇದು ಅಂದರೆ ಬಯೋಸ್ಟಿಮ್ಯುಲೆಂಟ್ ಅಂದರೆ ಬಯೋ ಅಂದರೆ ಪೊಟ್ಯಾಶ್ ಡಿರೈವ್ಡ್ ಫ್ರಮ್ ರೈಸೋಪೈಟ್ಸ್ ಅಂದರೆ ಬಯೋಲಾಜಿಕಲಿ ಡಿರೈವ್ಡ್ ಪ್ರಾಪರ್ಟಿ ಪೊಟ್ಯಾಶ್ ಇದು. ನೋಡ್ಬೋದು ನೀವು ಅಲ್ಲಿ water soluble potash, total sulphur ಎಲ್ಲ ಇರುತ್ತೆ ಇದರಲ್ಲಿ. ಸೊ ನಮ್ಗೆ ಇದರಲ್ಲಿ ಮೇಯ್ನು ಗಿಡ ಒಂದು ಸ್ವಲ್ಪ ಕಾಯಿ ಸೈಜ್ ಬರುತ್ತೆ, ಮತ್ತು ಗಿಡನೂ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಗೋಕ್ಕೆ ಯೂಸ್ ಆಗುತ್ತೆ. ಸೀವೀಡ್ ಎಕ್ಸ್ಟ್ರಾಕ್ಟ್ ಎಲ್ಲ ಇದೆ, ನೋಡ್ತಾ ಇರ್ಬೋದು ನಾವು, ನ್ಯಾಚುರಲ್ ಸೀವೀಡ್ ಎಕ್ಸ್ಟ್ರಾಕ್ಟ್ ಎಲ್ಲ ಇರುತ್ತೆ. ಸೊ ಅದರಿಂದ ಜೈವ ಪೊಟ್ಯಾಶ್ ಮಾಡಿದೆ, ಒಂದು ಸ್ವಲ್ಪ ಸೈಜ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಸ್ನೇಹಿತರೆ ನಾನು ಮಾಡಿದಂಥ ಸ್ಪ್ರೇಗಳು. ಸೊ ಈ ಸ್ಪ್ರೇ ಇದಿಷ್ಟು ಸ್ನೇಹಿತರೆ ನಾನು ಮಾಡಿದಂಥ ಸ್ಪ್ರೇ. ನಮಗೆ ಜೈವ ಪೊಟ್ಯಾಶು ಸೊ ಹಿಂಗೆ ಗೊತ್ತಿರೋ ಅಂಥವ್ರು ಹೇಳಿದ್ರು ಸೈಜ್ ಬತ್ತಲ್ಲ ಅಂತಂದಿದ್ದಕ್ಕೆ. ಸೊ ಕೇಳಿದ್ದಕ್ಕೆ ಇದು ಮಾಡಿ ಅಂತಂದರು. ಸೊ ಇದು ನಮಗೆ 400 ರೂಪಾಯಿ ಬೀಳುತ್ತೆ ಸ್ನೇಹಿತರೆ. 180 ಗ್ರಾಮು 200 ಲೀಟರ್ಸ್ಗೆ 180 ಗ್ರಾಮು. ಸೊ ಇಮ್ಯಾಕ್ಟಿನ್ ಬೆನ್ಸೈಟ್ ಬಂದು 200 ಗ್ರಾಮು, 1 ಲೀಟ್ರಿಗೆ 1 ಗ್ರಾಮ್ ಥರ. ಸೊ ಇವಿಷ್ಟು ನಾನು ಮಾಡಿದಂಥದ್ದು ಸ್ಪ್ರೇ. ಸೊ ಅದು ಬಿಟ್ಟರೆ ಗೊಬ್ಬರ ಯಾವ್ದು ಬಿಟ್ಟಿದ್ದೀನಿ ಅಂದರೆ ಗೊಬ್ಬರ ಬಿಡಲಿಲ್ಲ ಸ್ನೇಹಿತರೆ. ನಾನು ಮೈಕ್ರೋಬಿಯಲ್ ಕನ್ಸರ್ಟರಿ ಅಂತ ಬರುತ್ತೆ, 4 ಸ್ಟೇಜಸಲ್ಲಿ ಬರುತ್ತೆ. ಸೊ 4 ಸ್ಟೇಜಸ್ದು ನಾನೇನು 4th ಸ್ಟೇಜಲ್ಲಿ ಬರುತ್ತೆ ಮೈಕ್ರೋಬಿಯಲ್ ಕನ್ಸರ್ಟರಿ. ಅದು ಮೈಕ್ರೋರಿಸಾ ಬಯೋಸ್ಟಿಮ್ಯುಲೆಂಟ್ಸ್ ಅಂದರೆ ಮೈಕ್ರೋರಿಸಾ ಅಂದರೆ ಮೈಕ್ರೋ ಆರ್ಗನಿಸಮ್ಸ್ ಇವೆಲ್ಲ ಇರುವಂಥದ್ದು. ಸೊ ನಮಗೆ ಇವಾಗ ಮಳೆ ಬೀಳೋ ಟೈಮಲ್ಲಿ ಏನಾಗುತ್ತೆ, ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತಲ್ಲ, ನಮಗೆ ಅವೈಲಬಲ್ NPKನೇ ಭೂಮಿಯಲ್ಲಿರೋದನ್ನೇ ಅದನ್ನ ಗಿಡಕ್ಕೆ ಸಿಗೋ ಥರ ಮಾಡ್ತವೆ ಅವು ಬಿಟ್ಟಾಗ. ಸೊ ಅದರಿಂದ ನಾನು ಅದನ್ನ ಬಿಟ್ಟಿರೋದು ಮೈಕ್ರೋಟೇಬಲ್ ಕನ್ಸರ್ಟರಿ 5 ಲೀಟ್ರದ್ದು 1200 ರೂಪಾಯಿನ ಬೀಳುತ್ತೆ. ಅದು ಫೋಟೋ ನಾನು ಬೇಕಾದರೆ ಹಾಕ್ತೀನಿ, ನೋಡ್ಕೋಬೋದು ನೀವು. ಅದು 4 ಸ್ಟೇಜಸ್ ಬರುತ್ತೆ. ಒಂದು ಸ್ಟಾರ್ಟಿಂಗು ಅಪ್ ಟು 30 ಡೇಸ್ದು ಒಂದು ಬರುತ್ತೆ, ಆಮೇಲೆ 45 ಡೇಸ್ದು ಒಂದು ಬರುತ್ತೆ, ಆಮೇಲೆ ಹಾರ್ವೆಸ್ಟು ಶಾಂಪಲ್ ಸ್ಟೇಜ್ದು ಒಂದು ಬರುತ್ತೆ, ಅದು MC3 ಅಂತ. ಮತ್ತು MC4 ಹಾರ್ವೆಸ್ಟಿಂಗ್ದು ಒಂದು ಬರುತ್ತೆ. MC4 ನಾನು ಬಿಟ್ಟಂತಹದ್ದು ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಜಾಂಡೀಸ್ ಬರುವಂಥದ್ದಾಗಲಿ ಇದೆಲ್ಲ ಆಗಲಿ ಏನೂ ಆಗಲ್ಲ ನಮಗೆ. ಸೊ ನಾನು ಆಲ್ರೆಡಿ ಬಿಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು ಅಂತ ಹೆವಿ ಜಾಂಡೀಸ್ ಏನಿಲ್ಲ, ಮಾಮೂಲಿ ನಮ್ಮ ಫಸ್ಟಿಂದ ಏನಿತ್ತು ಅದೇ. ಸೊ ಅದು ಬಿಟ್ಟಾಗಿಂದ ನಮಗೆ ಚಿಗುರೂ ಸ್ವಲ್ಪ ಜಾಸ್ತಿ ಆಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ಅಲ್ಲಿ. ಸೊ ಇನ್ನೂ ಒಂದು 2.5 ಲೀಟ್ರ್ ಅಷ್ಟಿದೆ, 5 ಲೀಟ್ರ್ can ಅಂತಂದಿದ್ದು 1200 ರೂಪಾಯಿ ಬಿತ್ತು. ಇನ್ನೂ ಒಂದು 2.5 ಲೀಟ್ರ್ ನೆಕ್ಸ್ಟು ನೋಡಿಕೊಂಡು ಬಿಟ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೀನಿ. ಸೊ 2.5 ಲೀಟ್ರ್ ನಾನು ಬಿಟ್ಟಂಥದ್ದು. ಸೊ ಇದಿಷ್ಟು ಸ್ನೇಹಿತರೆ ಗೊಬ್ಬರದ ಮಾಹಿತಿ. ಸೊ ಅದಾದಮೇಲೆ ನೆಕ್ಸ್ಟ್ ಯಾವ್ದಾರ ಗೊಬ್ಬರ ಬಿಡಬೇಕು, ಒಂದು ವಾರ ಇರಲಿ, ಆಮೇಲೆ ನೋಡಿಕೊಂಡು ಮಳೆ ವಾತಾವರಣ ನೋಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆದೆ. ಸೊ ಅದಾದಮೇಲೆ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ಮೇಯ್ನ್ ನಮಗೆ ಕಳೆ ಜಾಸ್ತಿ ಆಗಿದೆ ಸ್ನೇಹಿತರೆ, ಅದೊಂದು ಪ್ರಾಬ್ಲಮ್ಮು. ನಾನು ಆಲ್ರೆಡಿ ಒಂದು ಸತಿ ಕೀಳ್ಸಿದ್ದೀನಿ, ಒಂದು ಸತಿ ಕೀಳಿಸಿ ಮತ್ತೆ ಇವಾಗ ಸತಿ ಕೀಳಿಸ್ಬೇಕು. ಕಳೆ ಔಷಧಿ ಹೊಡಿಬೋದು, ಬಟ್ ಹೊಡೆದ್ರೆ ನಮ್ಮ ಭೂಮಿ ಹಾಳಾಗುತ್ತೆ ಅನ್ನೋ ಒಂದೇ ಒಂದು ಇಂಟೆನ್ಷನಿಂದ ಕಳೆ ಔಷಧಿ ನಾನು ಜಾಸ್ತಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಕಳೆ ಕೀಳಿಸ್ಬಿಡೋದೆ ಹೋದರೆ ಒಂದು 4-5 ಸಾವಿರ ಹೋಗುತ್ತೆ, ಭೂಮಿ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಇಂಟೆನ್ಷನಿಂದ ನಾನು ಕಳೆ ಔಷಧಿ ಪ್ರಿಫರ್ ಏನು ಕಂಟ್ರೋಲ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಭೂಮಿಯಲ್ಲಿರುವಂಥ ಮೈಕ್ರೋ ಆರ್ಗನಿಸಮ್ಸ್ ಯಾವುದೇ ಆಗ್ಬೋದು, ನಮಗೆಲ್ಲದರಲ್ಲೂ ಎಲ್ಲನೂ ನಮ್ಮ ಬೆಳೆಗೆ ಹೆಲ್ಪ್ ಮಾಡ್ತವೆ, ಅದನ್ನ ಸಾಯಿಸುವಂಥದ್ದು ಬೇಡ ಅಂತ ಹೇಳ್ಬಿಟ್ಟು ನನ್ನ ಒಂದು ಇಂಟೆನ್ಷನು. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
300, 310, 20, 30, 40, 50, 60, 70, 80, 90, 390, 400, 400 ರೂಪಾಯಿ.